ಕರ್ನಾಟಕದ ಕೃಷ್ಣನಗರಿ ಉಡುಪಿಯ ಒಂದು ಅದ್ಭುತವಾದ ಜಾಗದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಗೆಲ್ಲ ಉಡುಪಿ ಅಂದಾಗ ನೆನಪಾಗೋದು ಅಲ್ಲಿನ ಕೃಷ್ಣ ಮಠ, ಮಲ್ಪೆ ಕಡಲ ತೀರ ಹಾಗೂ ಸೆಂಟ್ ಮೇರಿ ದ್ವೀಪ. ಈ ಸೆಂಟ್ ಮೇರಿ ದ್ವೀಪದಲ್ಲಿನ ಕಲ್ಲುಗಳು ಹಳೆಯ ಕಥೆಗಳನ್ನ ಹೇಳ್ತವೆ. ಹಳೆಯದಂದ್ರೆ ನೆನ್ನೆ ಮೊನ್ನೆದಲ್ಲ, ನೂರಾರು ಮಿಲಿಯನ್ ವರ್ಷಗಳ ಹಿಂದಿನ ನೈಸರ್ಗಿಕ ಕ್ರಿಯಾ ಕುರುಹಿನ ಕತೆ. ನಮ್ಮಲ್ಲಿ ಬಹಳಷ್ಟು ಜನಗಳಿಗೆ ನಮ್ಮ ಭಾರತ ಖಂಡ ಹಿಂದೊಮ್ಮೆ ಆಫ್ರಿಕಾ ಖಂಡಕ್ಕೆ ಅಂಟುಕೊಂಡಿತ್ತು ಅನ್ನೋದು ಗೊತ್ತಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ಉಡುಪಿಯ ಸೆಂಟ್ ಮೇರಿ ದ್ವೀಪದಲ್ಲಿ ಕಾಣಸಿಗೋ ಕಲ್ಲಿನ ಆಕಾರಗಳು. ಉಡುಪಿಯ ಸೆಂಟ್ ಮೇರಿ ದ್ವೀಪದಲ್ಲಿ ಕಾಣೋ ಕಲ್ಲುಗಳಿಗೆ ಕಾಲಮ್ನೋ ರಿಯೋಲೈಟ್ ಲಾವಾ ಅಂತ ಕರೀತಾರೆ. ಇವು 100 ಮಿಲಿಯನ್ ವರ್ಷಗಳ ಹಿಂದೆ ನಡೆದ ಒಂದು ವಾಲ್ಕನಿಕ್ ಆಕ್ಟಿವಿಟಿಯಿಂದ ರೂಪುಗೊಂಡಿವೆ. ಇದೆಲ್ಲ ಸರಿ, ಇಷ್ಟಕ್ಕೆ ಭಾರತ ಖಂಡ ಆಫ್ರಿಕಾ ಖಂಡಕ್ಕೆ ಅಂಟಿಕೊಂಡಿತ್ತು ಅಂತ ಹೇಗೆ ಹೇಳೋದು? ನೂರಾರು ಮಿಲಿಯನ್ ವರ್ಷಗಳ ಹಿಂದೆ ಈಗಿರೋ ತರ ಏಳೇಳು ಕಾಂಟಿನೆಂಟ್ಗಳಿದ್ದಿಲ್ಲ. ಭೂಮಿ ಮೇಲಿನ ಎಲ್ಲ ಲ್ಯಾಂಡ್ ಮಾಸ್ ಸೇರಿ ಒಂದೇ ಒಂದು ಸೂಪರ್ ಕಾಂಟಿನೆಂಟ್ ಆಗಿತ್ತು. ಕ್ರಮೇಣ ನಮ್ಮ ಇಂಡಿಯಾದ ಟೆಕ್ಟಾನಿಕ್ ಪ್ಲೇಟ್ ಈಶಾನ್ಯದ ಕಡೆಗೆ ಸರಿಯೋಕೆ ಸ್ಟಾರ್ಟ್ ಆಯ್ತು. ಸೂಪರ್ ಕಾಂಟಿನೆಂಟ್ ಆದಾಗ ಭಾರತ ಖಂಡದ ಪಶ್ಚಿಮ ಕರಾವಳಿಗೆ ಆಫ್ರಿಕಾ ಖಂಡದ ಮಡಗಾಸ್ಕರ್ ದೇಶ ಅಂಟಿಕೊಂಡಿತ್ತು. ಯಾವಾಗ ಅಖಂಡ ಭಾರತವನ್ನು ಅತ್ತ ನಮ್ಮ ಇಂಡಿಯನ್ ಟೆಕ್ಟಾನಿಕ್ ಪ್ಲೇಟ್ ಈಶಾನ್ಯಕ್ಕೆ ಸರಿಯೋಕೆ ಸ್ಟಾರ್ಟ್ ಆಯ್ತು, ಆ ಮಡಗಾಸ್ಕರ್ ದೇಶ ಹಿಂದೆ ಆಫ್ರಿಕಾದ ಕಡೆಗೆ ಸರಿಯೋಕೆ ಸ್ಟಾರ್ಟ್ ಆಯ್ತು. ಈ ಸೆಪರೇಷನ್ ನ ಕಾರಣದಿಂದ ಈಗಿರುವ ಉಡುಪಿಯ ಸೆಂಟ್ ಮೇರಿ ದ್ವೀಪದ ಜಾಗದಲ್ಲಿ 100 ಮಿಲಿಯನ್ ವರ್ಷಗಳ ಹಿಂದೆ ಒಂದು ವಾಲ್ಕೆನಿಕ್ ಆಕ್ಟಿವಿಟಿ ಆಗಿತ್ತು. ಅದರಿಂದನೇ ಕಾಲಮ್ನಾರ್ ರಿಯಲೈಟ್ ಲಾವಾ ಅನ್ನೋದು ಫಾರ್ಮ್ ಆಯ್ತು. ಉಡುಪಿ ಮತ್ತೆ ಆಫ್ರಿಕಾದ ಮಡಗಾಸ್ಕರ್ ಈ ಎರಡೂ ಕಡೆ ಈ ಕಾಲಮ್ನಾರ್ ಲಾವಾದ ಬಂಡೆಗಳನ್ನ ನಾವು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ನಾನು ನಿಮ್ಮ ಆದರ್ಶ್.